ನೀವು ಪದೇ ಪದೇ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕಂತ BJP ಕೇಳ್ತಾ ಇದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ತಮ್ಮ ಮುಖಾಂತರ ತಿಳಿಸಿದ್ದೇನೆ, ಒಂದೇ ಮಾನದಂಡ ಇರಲಿ ಎಲ್ಲರಿಗೂ. ಈಗ ನಿನ್ನೆ ಮುಂಬೈನಲ್ಲಿ ಸಿಮಿಲರ್ ಸಿಚುವೇಶನ್, ಓವರ್ ಕ್ರೌಡಿಂಗಿಂದ 5 ಜನ ಬಲಿಯಾದರು ಸ್ಟೇಷನ್ನಲ್ಲಿ. ಯಾವುದಾದ್ರೂ ಒಂದು ರಾಷ್ಟ್ರಮಟ್ಟದ ಮೀಡಿಯಾದವರು, BJP CMಗಳು, ಉಪ ಮುಖ್ಯಮಂತ್ರಿಗಳು ರಾಜೀನಾಮೆ ಕೇಳಿದ್ರ? ಶಿವಮೊಗ್ಗ ಪ್ರಕರಣ ಆಯಿತು, ನಿಮ್ಮ ನೆಟ್ಟೂರು ಪ್ರಕರಣ ಆಯಿತು, ಅವನ ಪಾಪ ಇನ್ನೊಬ್ಬ ಹುಡುಗ ಇದ್ನಲ್ಲ ಪರೇಶ್ ಮೇಸ್ತಾ, ಅವ್ರ ಹೆಸರು ಮೇಲೆ ಆಯಿತು. ಇದೇ ಶೋಭಾ ಕರಂದ್ಲಾಜೆ ಅವರು, ಇದೇ ಕರಾವಳಿ ಶಾಸಕರು, ಇದೇ ಹುಬ್ಳಿ ಶಾಸಕರು, ಸಂಸದರು ಎಲ್ಲರೂ ಕೂಡ ಮಾಡಿದ ನಿಜನಾ ಇಲ್ಲ ಹೇಳಿ? ಹಾಂ, ಇವಾಗಲೂ ಮಾಡ್ತಾ ಇದ್ದಾರೆ. ತನಿಖೆಗೆ ನಾವೇನು ಮಾಡಿಸಲ್ಲ ಅಂತ ಹೇಳಿದ್ದೀವ, ನಡೀತಾ ಇದೆ. ಆದರೆ ಇದು ಈ ಕೋಮದ ವಿಷ ಬೀಜವನ್ನು ಬಿತ್ತಾ ಇರೋದು ಯಾರು? BJPಯವ್ರದ್ದು ಇದೇ ಕೆಲಸ ಅಲ್ಲ. ಅವ್ರ ರಾಜಕೀಯನೇ ಇಷ್ಟು, ಬಂಡವಾಳ ಬರಬೇಕು, ಉದ್ಯೋಗ ಸೃಷ್ಟಿಯಾಗಬೇಕು, ನಮಗೆ ಅಲ್ಲಿ ಪ್ರವಾಸೋದ್ಯಮಕ್ಕೆ ನಾವು ಉತ್ತೇಜನ ನೀಡಬೇಕು ಅಂತ ಯಾವತ್ತನ ಒಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟಿ ಬಗ್ಗೆ ಮಾತಾಡಿದಾರ ಹೇಳಿ ಇವರೆಲ್ಲ ಸಂಸದರು ಮತ್ತು ಶಾಸಕರಲ್ಲಿನವರು BJPಯವರು? ಬರೇ ಜಾತಿ ಧರ್ಮ, ಅವ್ರ ಕೈಲಿ ತ್ರಿಶೂಲ ಕೊಡಿ, ಇವ್ರ ಕೈಲಿ ಕೇಸರಿ ಶಾಲು ಹಾಕ್ಸ್ಕೊಳ್ಳಿ, ಗೋ ರಕ್ಷಣೆ ಮಾಡಿರಿ, ಧರ್ಮ ರಕ್ಷಣೆ ಮಾಡಿರಿ ಅಷ್ಟೇ. ಇವ್ರ ಮಕ್ಕಳೆಲ್ಲ ಆರಾಮಾಗಿ ಫಾರಿನ್ನಲ್ಲಿ ಓದಬೇಕು, ಬಿಸ್ನೆಸ್ ಮಾಡಬೇಕು. ಬಡವ್ರ ಮಕ್ಕಳು ಮಾತ್ರ ಇಲ್ಲಿ ಬೀದಿಗಿರಬೇಕು, ಧರ್ಮ ರಕ್ಷಣೆ ಗೋರಕ್ಷಣೆಗೋಸ್ಕರ. ನಮ್ಮ forensic report, state forensic report, state ತನಿಖೆ ತಪ್ಪಿದೆ, ಸುಳ್ಳಿದೆ ಅಂತ ಹೇಳ್ಬಿಟ್ಟು CBIಗೆ ವಹಿಸಿದ್ರು. CBI ಅವ್ರು ಏನು ರಿಪೋರ್ಟ್ ಕೊಟ್ಟರು? ರಾಜ್ಯ ಸರ್ಕಾರ ಮಾಡಿರುವ ತನಿಖೆ 100% ಕರೆಕ್ಟ್ ಇದೆ, ಇದು ಆಕಸ್ಮಿಕ ಸಾವು, ಇದು ಕೊಲೆ ಅಲ್ಲ ಅಂತ ತಾನೇ ಕೊಟ್ಟಿದ್ದು. ಅವಾಗ ರಾಜೀನಾಮೆ ಕೊಟ್ಟರ ಶೋಭಾ ಕರಂದ್ಲಾಜೆ ಅವರು ಮತ್ತು ಟೀಮು? ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಯವರು ಏನು ಹೇಳಿದ್ದಾರೆ ಅಂದರೆ, ಖಾಸಗಿ ಕಾರ್ಯಕ್ರಮಗಳ ಆಯೋಜಿಸಬೇಕಾದ್ರೆ ಅವರೇನಾದರೂ ಪತ್ರಗಳು ಕೊಟ್ಟರೆ ಸಿಬ್ಬಂದಿಗಳು ಕೂಡ ಜವಾಬ್ದಾರಿ ಅಷ್ಟೇ, ಅದಕ್ಕೆ ಸರ್ಕಾರ ಹೊಣೆಗಾರಿಕೆ ತೊಗೊಳಕ್ಕಾಗಲ್ಲ ಅಂತ ಅಷ್ಟೇ ಹೇಳಿರೋದೇ ಹೊರತು ಲಾ ಆ್ಯಂಡ್ ಆರ್ಡರಿಗಿರ್ಬೋದು ಅಥವಾ ಭದ್ರತೆಗಿರ್ಬೋದು ಅದಕ್ಕೆ ಸರ್ಕಾರ ಜವಾಬ್ದಾರಿ ಅಲ್ಲ ಅಂತ ಎಲ್ಲೂ ಹೇಳಿಲ್ಲ ಅವರು. ಇದನ್ನು ಇವರು ತಿರ್ಚಿ ಬೇರೆ ರೀತಿಯಾಗಿ ಬಿಂಬಿಸೋದು ತಪ್ಪಾಗ್ತದೆ BJPಯವರು. ಆಮೇಲೆ ಅದೇ ಇದರಲ್ಲಿ ಅವ್ರು ನಿಪುಣರಲ್ವಾ, ಒಂದು ಮಾತನ್ನು ತಿರ್ಚೋದ್ರಲ್ಲಿ, ಸುಳ್ಳು ಹೇಳೋದ್ರಲ್ಲಿ, ಸುಳ್ಳನ್ನು ಸತ್ಯ ಮಾಡೋದ್ರಲ್ಲಿ, ಸತ್ಯವನ್ನು ಸುಳ್ಳು ಮಾಡೋದ್ರಲ್ಲಿ ಇವರು PhD ಪಡೆದಿದ್ದಾರೆ BJPಯವರು. ಅದನ್ನೇ ಇವಾಗಲೂ ಪ್ರಯತ್ನ ಮಾಡ್ತಾ ಇರೋದು ಅವರು ಅಷ್ಟೇ.
ಸ್ಥಳಾಂತರ ಇರ್ಬೋದು.
ನೋಡಿ, ಮೆಜೆಸ್ಟ್ರಿಯಲ್ ಎನ್ಕ್ವೈರಿ ನಡೆದಿದೆ, ಅದರಲ್ಲಿ ಏನೇನು ಬರುತ್ತೆ ನೋಡ್ಕೊಂಡು KSCA ವಿರುದ್ಧ ಇರ್ಬೋದು, ನಿಮ್ಮ RCB ವಿರುದ್ಧ ಇರ್ಬೋದು, ಅಥವಾ ಅಧಿಕಾರಿಗಳ ವಿರುದ್ಧ ಇರ್ಬೋದು, ಅಥವಾ ನಮ್ಮಲ್ಲಿ ಏನಾದರೂ ಲೋಪ ಆಗಿರ್ಬೋದು, ಅವೆಲ್ಲನೂ ಕೂಡ ಕ್ರಮ ತಗೋತೀವಂತ ಭಾಳ ಸ್ಪಷ್ಟವಾಗಿ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದಕ್ಕಿಂತ ಹೆಚ್ಚು ನಾವೇನು ಮಾಡೋಕ್ಕಾಗತ್ತೆ ಹೇಳಿ? ಹೌದಪ್ಪ, ಇದಕ್ಕಿಂತ ಜಾಸ್ತಿ ಏನಾದರೂ ಮಾಡ್ಬೋದು ಅಂತ ಹೇಳಿದ್ರೆ ಮಾಡಲಿ. ನೀವು ಪದೇ ಪದೇ ರಾಜೀನಾಮೆ ಕೊಡಬೇಕು, ರಾಜೀನಾಮೆ ಕೊಡಬೇಕಂತ BJP ಕೇಳ್ತಾ ಇದ್ದಾರೆ. ನಾನು ಭಾಳ ಸ್ಪಷ್ಟವಾಗಿ ತಮ್ಮ ಮುಖಾಂತರ ತಿಳಿಸಿದ್ದೇನೆ, ಒಂದೇ ಮಾನದಂಡ ಇರಲಿ ಎಲ್ಲರಿಗೂ. ಈಗ ನಿನ್ನೆ ಮುಂಬೈನಲ್ಲಿ ಸಿಮಿಲರ್ ಸಿಚುವೇಶನ್, ಓವರ್ ಕ್ರೌಡಿಂಗಿಂದ 5 ಜನ ಬಲಿಯಾದರು ಸ್ಟೇಷನ್ನಲ್ಲಿ. ಯಾವುದಾದ್ರೂ ಒಂದು ರಾಷ್ಟ್ರಮಟ್ಟದ ಮೀಡಿಯಾದವರು, BJP CMಗಳು, ಉಪ ಮುಖ್ಯಮಂತ್ರಿಗಳು ರಾಜೀನಾಮೆ ಕೇಳಿದ್ರ? ನೈತಿಕ ಹೊಣೆ ಹೊತ್ತಿದ್ರ? CM ಅವ್ರು ಬಂದು, ಯಾರು ನಿಮ್ಮ ಮಹಾರಾಷ್ಟ್ರ CM ಅವರು ಮೀಡಿಯಾ ಮುಂದೆ ಬಂದು ಅವ್ರು ಏನಾದರೂ ಬ್ರೀಫಿಂಗ್ ಕೊಟ್ರಾ? ಉಪಮುಖ್ಯಮಂತ್ರಿಗಳು ಬ್ರೀಫಿಂಗ್ ಕೊಟ್ರಾ? ಅಥವಾ ಇವ್ರು ಯಾರಾದರೂ ರಾಜೀನಾಮೆ ಕೇಳಿದ್ರಾ? ನೋಡಿ, ನಾವು ಭಾಳ ಸ್ಪಷ್ಟವಾಗಿ ಹೇಳಿದ್ದೀನಿ, ನಮ್ಮದು ಒಂದು ಜವಾಬ್ದಾರಿಯುತ ಸರ್ಕಾರ. ಘಟನೆ ಆದ ತಕ್ಷಣವೇ, ಅದು ತಿಳಿದು ಬಂದ ತಕ್ಷಣವೇ ಅದು ಕಾರ್ಯಕ್ರಮವನ್ನು ಮೊಟಕುಗೊಳಿಸೋದಾಗಿರ್ಬೋದು, ತಮ್ಮ ಮುಂದೆ ಬಂದು ಏನು ಸುದ್ದಿಗೋಷ್ಠಿ ಮಾಡೋದಿರ್ಬೋದು, ಯಾರು ಸಂತ್ರಸ್ತಿದ್ದಾರೆ ಅವ್ರಿಗೆ ಹೋಗಿ ಭೇಟಿಯಾಗೋದಿರ್ಬೋದು, ಅವ್ರಿಗೆ ಪರಿಹಾರ ಕೊಡೋದಿರ್ಬೋದು, ಇವೆಲ್ಲನೂ ಮಾಡಿದ್ದೀವಲ್ಲ. ಮೊನ್ನೆ ಹೈಕೋರ್ಟ್ ಅವ್ರು ಏನು ಹೇಳಿದೆ, ಚೀಮಾರಿ ಹಾಕಿಲ್ವ ಯೋಗಿ ಆದಿತ್ಯನಾಥ್ ಅವರ ಆಡಳಿತಕ್ಕೆ? ಇನ್ನೂ ಕೂಡ ಕುಂಭಮೇಳದಲ್ಲಿ ಏನು ತುಳಿತಕ್ಕೆ ಬಲಿಯಾದಂಥ ವ್ಯಕ್ತಿಗಳಿಗೆ ಅವರಿನ್ನ ಪರಿಹಾರನೇ ಕೊಟ್ಟಿಲ್ಲ. ಎಲ್ಲರಿಗೂ ಬೇರೆ ಬೇರೆ ಮಾನದಂಡ ಯಾಕೆ? BJP ಸರ್ಕಾರ ಇದ್ದರೆ ಒಂದು ಮಾನದಂಡ, Congress ಸರ್ಕಾರ ಇದ್ದರೆ ಒಂದು ಮಾನದಂಡನಾ? ಕೊಡಲಿ, ಎಲ್ಲರೂ ರಾಜೀನಾಮೆ ಕೊಟ್ಬಿಟ್ಟು ನೀವು ನೋಡಿರಿ, ನಮ್ಮ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಟ್ಟಿದ್ದಾರೆ, ನಮ್ಮ ಹೋಮ್ ಮಿನಿಸ್ಟರ್ ರಾಜೀನಾಮೆ ಕೊಟ್ಟಿದ್ದಾರೆ, ನೀವು ಕೊಡಿ ಅಂದರೆ ನೈತಿಕತೆ ಇದೆ. ನಮಗಿಂತ ಘೋರ ಅಪರಾಧಗಳನ್ನು ಮಾಡಿಬಿಟ್ಟು ನೀವು ಇವತ್ತು ನಮಗೆ ನೀತಿ ಪಾಠ ಹೇಳಕ್ಕೆ ಬರ್ತಾಯಿದ್ದೀರಾ? ಜವಾಬ್ದಾರಿ ಇದೆ ನಮ್ಮದು, ಒಪ್ಕೊಂಡಿದ್ದೀವಿ ಲೋಪಗಳಾಗಿವೆ ಅಂತ. ಅದನ್ನು ಸರಿಪಡಿಸೋದು ಕೂಡ ನಮ್ಮ ಕೆಲಸ ಅಂತ ನಾವು ಹೇಳ್ತಾ ಇದ್ದೀವಲ್ಲ. ನಾವು ಮೈ ಮೇಲೆ ಎಣ್ಣೆ ಹಾಕ್ಕೊಂಡು ಯಾವುದೇ ಪ್ರಶ್ನೆಗೆ ಇರೋ ಪ್ರಶ್ನೆಗೆ ಉತ್ತರಿಸಲಾರ್ದೆ ಹೋಗ್ತಾ ಇದ್ದೀವ, ಜಾರ್ಕೊಂಡಿದ್ದೀವ ನಾವು? We are a very mature government, we are responsible government and we are dealing with this responsibly. ಅವ್ರ ಥರ ಹೇಡಿಗಳ ಥರ ಎಲ್ಲೆಲ್ಲ ಓಡೋಗಿ ಕೂತ್ಕೊತಾ ಇಲ್ಲ ನಾವು. ಹೋಗಲಿ, ಅವರು ವಿರೋಧ ಪಕ್ಷದ ನಾಯಕರು, ಅವರು ಸ್ವಾತಂತ್ರ್ಯ ಇದೆ ಹೋಗ್ಲಿಕ್ಕೆ. ಎಲ್ಲ ಕರ್ನಾಟಕದಲ್ಲಿ ವಿರೋಧ ಪಕ್ಷದ ನಾಯಕರು ಎಲ್ಲನೂ ಹೋಗ್ಬೋದು, ಯಾರು ಹೋಗ್ತಾರೆ. ಆದರೆ ರಾಜಕೀಯ ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಹೋಗಿ ಸಂತಾಪ ತಿಳಿಸಿ, ಯಾಕಾಯಿತು ಏನಾಯಿತು ಅವರಿಂದನೂ ಕೇಳಲಿ. ಆದರೆ ರಾಜಕೀಯ ಮಾಡೋಕ್ಕೆ ಹೋಗ್ತಾ ಇದ್ದೀರಾ ಅಥವಾ ನಿಜವಾಗ್ಲೂ ತಮ್ಮ ಮನಸ್ಸಿನಲ್ಲಿ ಅವ್ರ ಬಗ್ಗೆ ಕಳಕಳಿ ಇದೆಯಾ? ಇಷ್ಟು ದಿನ ಆದಮೇಲೆ ಯಾಕೆ ಹೋಗ್ತಾ ಇದ್ದಾರೆ? ಅವಾಗೇ ಹೋಗ್ಬೋದಾಗಿತ್ತಲ್ಲ. ಸರಿ ಬಿಡಿ, ಅದು ಅವ್ರಿಗೆ ಬಿಟ್ಟಂಥ ವಿಚಾರ. ಒಂದು ಜವಾಬ್ದಾರಿಯುತ ಸ್ಥಾನಮಾನದಲ್ಲಿ ಅವರಿದ್ದಾರೆ, ಅವ್ರು ಮಾಡಲಿ. ನೋಡಿ, ನಾನು ಮುಂಚೆಯಿಂದನೂ ಹೇಳ್ತಾ ಇದ್ದೀನಿ, ಸಾಕಷ್ಟು ಉದಾಹರಣೆಗಳಿದೆ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಯಾವ ರೀತಿ BJPಯವರು ಹೆಣದ ಮೇಲೆ ರಾಜಕೀಯ ಮಾಡ್ತಾರೆ ಅಂತ.
ಶಿವಮೊಗ್ಗ ಪ್ರಕರಣ ಆಯಿತು, ನಿಮ್ಮ ನೆಟ್ಟೂರು ಪ್ರಕರಣ ಆಯಿತು, ಅವನ ಪಾಪ ಇನ್ನೊಬ್ಬ ಹುಡುಗ ಇದ್ನಲ್ಲ ಪರೇಶ್ ಮೇಸ್ತಾ, ಅವ್ರ ಹೆಸ್ರ ಮೇಲೆ ಆಯಿತು. ಇದೇ ಶೋಭಾ ಕರಂದ್ಲಾಜೆ ಅವರು, ಇದೇ ಕರಾವಳಿ ಶಾಸಕರು, ಇದೇ ಹುಬ್ಳಿ ಶಾಸಕರು, ಸಂಸದರು ಎಲ್ಲರೂ ಕೂಡ ಮಾಡಿದ ನಿಜನಾ ಇಲ್ಲ ಹೇಳಿ? ಹಾಂ, ಇವಾಗಲೂ ಮಾಡ್ತಾ ಇದ್ದಾರೆ. ತನಿಖೆಗೆ ನಾವೇನು ಮಾಡಿಸಲ್ಲ ಅಂತ ಹೇಳಿದ್ದೀವ, ನಡೀತಾ ಇದೆ. ಆದರೆ ಇದು ಈ ಕೋಮದ ವಿಷ ಬೀಜವನ್ನು ಬಿತ್ತಾ ಇರೋದು ಯಾರು? BJPಯವ್ರದ್ದು ಇದೇ ಕೆಲಸ ಅಲ್ಲ. ಅವ್ರ ರಾಜಕೀಯನೇ ಇಷ್ಟು, ಬಂಡವಾಳ ಬರಬೇಕು, ಉದ್ಯೋಗ ಸೃಷ್ಟಿ ಆಗಬೇಕು, ನಮಗೆ ಅಲ್ಲಿ ಪ್ರವಾಸೋದ್ಯಮಕ್ಕೆ ನಾವು ಉತ್ತೇಜನ ನೀಡಬೇಕು ಅಂತ ಯಾವತ್ತನ ಒಂದು ಡೆವಲಪ್ಮೆಂಟ್ ಆ್ಯಕ್ಟಿವಿಟಿ ಬಗ್ಗೆ ಮಾತಾಡಿದಾರ ಹೇಳಿ ಇವರೆಲ್ಲ ಸಂಸದರು ಮತ್ತು ಶಾಸಕರಲ್ಲಿನವರು BJPಯವರು? ಬರೇ ಜಾತಿ ಧರ್ಮ, ಅವ್ರ ಕೈಲಿ ತ್ರಿಶೂಲ ಕೊಡಿ, ಇವ್ರ ಕೈಲಿ ಕೇಸರಿ ಶಾಲ್ ಹಾಕ್ಸ್ಕೊಳ್ಳಿ, ಗೋ ರಕ್ಷಣೆ ಮಾಡಿರಿ, ಧರ್ಮ ರಕ್ಷಣೆ ಮಾಡಿರಿ, ಅಷ್ಟೇ. ಇವ್ರ ಮಕ್ಕಳೆಲ್ಲ ಆರಾಮಾಗಿ ಫಾರಿನ್ನಲ್ಲಿ ಓದಬೇಕು, ಬಿಸ್ನೆಸ್ ಮಾಡಬೇಕು. ಬಡವ್ರ ಮಕ್ಕಳು ಮಾತ್ರ ಇಲ್ಲಿ ಬೀದಿಗಿರಬೇಕು, ಧರ್ಮ ರಕ್ಷಣೆ ಗೋ ರಕ್ಷಣೆಗೋಸ್ಕರ. ಇದು NIA ಇದು ಕೂಡ ಅದೇ ಮಾಡ್ತಾ, ರಾಜಕೀಯನೇ ಮಾಡ್ತಾ ಇರೋದು ಇದು.
NIA entry ಹಂಗಾದ್ರೆ ಬಿಜೆಪಿ ಇನ್ಫ್ಲೂಯೆನ್ಸ್ ಅಂತ.
ಆಬ್ವಿಯಸ್ಲಿ ಅವ್ರು ಪತ್ರ ಬರೆದಿದ್ದಾರೆ, ಈಗ ಶೋಭಾ ಕರಂದ್ಲಾಜೆ ಅವ್ರು ಪತ್ರ ಬರೆದಿದ್ದಾರೆ, ಕೆಲವು ಶಾಸಕರು ಮನವಿ ಮಾಡಿಕೊಂಡಿದ್ದಾರೆ, ಅವ್ರಿಗೂ ಬೇಕಲ್ಲ ಎಂಟ್ರಿ. ಇದು ನೋಡಿ, ಅದು ಎಷ್ಟು ಕಾವು ಕಾಯಿಸ್ಕೊಂಡಿರ್ತಾರೆ ಅಷ್ಟೇ ಅವ್ರಿಗೆ ಲಾಭ ಅಂದ್ಬಿಟ್ಟು, ರಾಜಕೀಯ ಲಾಭ ಅಂದ್ಬಿಟ್ಟು ಮಾಡ್ತಾ ಇರೋದು ಇದು. ಈಗ ಇದೇ ಪರೇಶ್ ಮೆಸ್ತಾ ಕೇಸ್ನಲ್ಲಿ CBI ಕೊಡಿ ಅಂತ ಹೇಳಿದ್ರು. ನಮ್ಮ forensic report, state forensic report, state ತನಿಖೆ ತಪ್ಪಿದೆ, ಸುಳ್ಳಿದೆ ಅಂತ ಹೇಳಿಬಿಟ್ಟು CBIಗೆ ವಹಿಸಿದ್ರು. CBI ಅವ್ರೇನು ರಿಪೋರ್ಟ್ ಕೊಟ್ಟರು? ರಾಜ್ಯ ಸರ್ಕಾರ ಮಾಡಿರುವ ತನಿಖೆ 100% ಕರೆಕ್ಟ್ ಇದೆ, ಇದು ಆಕಸ್ಮಿಕ ಸಾವು, ಇದು ಕೊಲೆ ಅಲ್ಲ ಅಂತ ತಾನೇ ಕೊಟ್ಟಿದ್ದು. ಅವಾಗ ರಾಜೀನಾಮೆ ಕೊಟ್ಟರ ಶೋಭಾ ಕರಂದ್ಲಾಜೆ ಅವರು ಮತ್ತು ಟೀಮು? ಇವ್ರದ್ದು ಇದೇ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೀನಿ, ಇವ್ರದ್ದೆಲ್ಲ ಅಚೀವ್ಮೆಂಟ್ಸ್ ಏನಿದೆ ಹೇಳಿ? ಈಗ ನನಗೆ ಕೇಳಿ, RDPR ಸಚಿವನಾಗಿ ನಾನು ಏನು ಮಾಡಿದ್ದೀನಿ ಅಂತ ತಾನೇ ನಾವು ಹೇಳೋದು ಯಾವಾಗಲೂ. ನಾವು ಹೌದಪ್ಪ ಕಲ್ಯಾಣ ಪಥ ಮಾಡ್ತಾಯಿದ್ದೀವಿ, ಪ್ರಗತಿ ಪಥ ಮಾಡ್ತಾಯಿದ್ದೀವಿ, ನಾವು ಈ ಸೊತ್ತನ್ನು ರಿಫಾರ್ಮ್ಸ್ ತರ್ತಾ ಇದ್ದೀವಿ, IT ಮಿನಿಸ್ಟ್ರಿನಲ್ಲಿ ನಾವು ನವೋದ್ಯಮಕ್ಕೆ ಉತ್ತೇಜನ ಕೊಡ್ತಾಯಿದ್ದೀವಿ, ಉದ್ಯೋಗ ಸೃಷ್ಟಿ ಮಾಡ್ತಾಯಿದ್ದೀವಿ, ಅದೆಲ್ಲ ಹೇಳ್ತೀವಿ ನಾವು. ಇವರೆಲ್ಲ ನಮ್ಮ BJP ಸಂಸದರು ಒಂದು ಸರಿಯಾನ ಮಾತಾಡೋದು ಕೇಳಿದ್ದೀರಾ? ಅವ್ರದ್ದು ಅಚೀವ್ಮೆಂಟ್ ಏನಂದರೆ, ತಿಂಗಳಿಗೊಮ್ಮೆ ರೇಡಿಯೋ ಮುಂದೆ ಕೂತ್ಕೊಂಡು ಮೋದಿಯವರ ಮನ್ ಕಿ ಬಾತ್ ಕೇಳೋದು, ಮೋದಿಯವರ ಎಲ್ಲೆಲ್ಲಿ ಹೋಗ್ತಾರೆ, ಏನೇನು ಮಾಡ್ತಾರೆ ಅದನ್ನು ರೀಟ್ವೀಟ್ ಮಾಡೋದು, ಫೇಸ್ಬುಕ್ನಲ್ಲಿ ಹಂಚ್ಕೊಳೋದು, ವಿಶ್ವಗುರು ವಿಶ್ವಗುರು ಅಂತ ಜಪ ಮಾಡೋದು. ಅದು ಬಿಟ್ಟು ಕರ್ನಾಟಕಕ್ಕೆ ಏನು ಮಾಡಿದ್ದಾರೆ? ಕರ್ನಾಟಕಕ್ಕೆ ಎಷ್ಟು ಅನುದಾನ ತಂದಿದ್ದಾರೆ? ಕರ್ನಾಟಕಕ್ಕೆ ಆಗ್ತಾ ಇರುವಂಥ ಅನ್ಯಾಯದ ಬಗ್ಗೆ ಯಾವತ್ತನ ಧ್ವನಿ ಎತ್ತಿದ್ದಾರ ಇವರು? ಹೋಗ್ಬಿಟ್ಟು ಅಲ್ಲಿ BJP ಇಲ್ಲಿ ಸಂಸದರಾಗಿ ಅಲ್ಲಿ ಹೋಗಿ ಮೋದಿಯವ್ರ ಚಮಚಗಳ ಥರ ವರ್ತನೆ ಮಾಡ್ತಾರೆ, ಬಂದು ಇಲ್ಲಿ ನಮ್ಗೆ ಬೇರೆ ಪಾಠ ಹೇಳೋದು ಇವರೆಲ್ಲರೂ. ನಾವು ನಿಯಂತ್ರಣ ಮಾಡ್ಕೋಬೇಕಾಗಿತ್ತು. BCCI ಅವರು ಅಥವಾ ನಿಮ್ಮ RCB ಅವರು ಕೂಡ ಸ್ವಲ್ಪ ಜವಾಬ್ದಾರಿಯಿಂದ ಇರಬೇಕಾಗಿತ್ತು, ನಾವು ಕೂಡ ಜವಾಬ್ದಾರಿಯಿಂದ ಇರಬೇಕಾಗಿತ್ತು. 9-10 ಲಕ್ಷ ಜನ ಒಂದೇ ದಿನದಲ್ಲಿ ಮೆಟ್ರೋನಲ್ಲಿ ಬರ್ತಾರೆ ಅಂದರೆ ಯಾವತ್ತ ಇತಿಹಾಸದಲ್ಲಿ ಕೇಳಿದ್ದೀರಾ ತಾವು ಹೇಳಿ? ಮೆಟ್ರೋ ಇತಿಹಾಸದಲ್ಲಿ 3.5, 3 ಲಕ್ಷ, 4 ಲಕ್ಷ ಜನ ದಿಢೀರ್ನೆ ಬಂದುಬಿಟ್ಟಿದ್ದಾರೆ ಅಂದರೆ ಎಲ್ಲ ಯುವಕರು ನೋಡಿದ್ರೆ ನಿಜವಾಗ್ಲೂ ಸಂಕಟ ಆಗುತ್ತೆ. ಸೊ ಇದೆಲ್ಲ ನಾವು ಎಲ್ಲರೂ ನಮ್ಮ ನಮ್ಮ ಸ್ಥಾನದಲ್ಲಿದ್ದು ಹೆಚ್ಚು ಜವಾಬ್ದಾರಿಯನ್ನು ವಹಿಸ್ಕೊಂಡಿದ್ರೆ ಏನಾದರೂ ಸರಿಪಡಿಸ್ಬೋದಾಗಿತ್ತು ಅಂತ ಹೈಂಡ್ಸೈಟ್ನಲ್ಲಿ ಅನಿಸುತ್ತೆ. ಅದು ಯಾರು ಚರ್ಚೆ ಮಾಡ್ತಾರೆ? ಕರೆಸಿ ಒಂದ್ಸರಿ, ನಾನು ಚರ್ಚೆ ಮಾಡ್ತೀನಿ ಅಂತ.
ನಿಮ್ಮ ಕಾರ್ಯಕರ್ತರು ಹೇಳ್ತಾರಲ್ಲ ಸರ್, ಕೆಪಿಸಿಸಿಲಿ ಮಾತಾಡ್ತಾರೆ, ಎಲ್ಲ ಕಡೆ.
ಇದು ಸಿ, ಎಲ್ಲೋ ಯಾರೋ ಮಾತಾಡೋದು ಬೇರೆ, ಖಚಿತ ಮಾಹಿತಿ ಇಟ್ಕೊಂಡು ನಮಗೆ ಪ್ರಶ್ನೆಗಳು ಕೇಳೋದು ಬೇರೆ. ಈಗ ಚೇಂಜ್ ಆಗಬೇಕು, ಚೇಂಜ್ ಆಗ್ಬೋದು, ಇಲ್ಲ ಸರ್ ಭಾಳ ಜನ ಮಾತಾಡ್ತಾ ಇದ್ದಾರೆ, ಯಾರು ಕರೆಸಿ ನಾನು ಮಾತಾಡ್ತೀನಿ ಅವ್ರ ಜೊತೆ, ಹೆಂಗೆ ಎಲ್ಲಿಂದ ಬರ್ತಾಯಿದೆ ಅಪ್ಪ ಅಂತ. ನನಗೆ ನೋಡಿ, whatever it is, CM ಇದ್ದಾರೆ, DCM ಇದ್ದಾರೆ, ಖರ್ಗೆ ಸಾಹೇಬ್ರು ಇದ್ದಾರೆ, KC Venugopal ಅವರಿದ್ದಾರೆ, ರಣದೀಪ್ ಅವರಿದ್ದಾರೆ. ಅವ್ರು ಅಲ್ಲೇನು ಚರ್ಚೆ ಆಗ್ತದೆ ಅದನ್ನು ಅನುಷ್ಠಾನ ಮಾಡ್ತೀವಿ ಅಷ್ಟೇ. ಅದು PCC ಬದಲಾವಣೆ ಇರ್ಬೋದು, ಪುನರ್ರಚನೆ ಇರ್ಬೋದು, RCB ವಿಚಾರ ಇರ್ಬೋದು, ಆಡಳಿತ ವಿಚಾರ ಇರ್ಬೋದು, ಹೊಸ ಯೋಜನೆಗಳಿರ್ಬೋದು, ಹೊಸ ನೀತಿಗಳಿರ್ಬೋದು, ಅವೆಲ್ಲನೂ ಕೂಡ. ಈಗ ಗಿಗ್ ವರ್ಕರ್ಸ್ ಬಿಲ್ ತಂದ್ವಿ, ರಾಹುಲ್ ಗಾಂಧಿ ಅವರೆಲ್ಲ ಅದಕ್ಕೆ ಪುಷ್ ಮಾಡಿ ಇದು ಮಾಡಿದ್ರು. ಅದ್ರ ಬಗ್ಗೆ ಒಂದು ಸರಿ ಕೇಳಿಲ್ಲ ನೋಡಿ ನೀವು, ಅಷ್ಟು ಜನಕ್ಕೆ ಉಪಯೋಗ ಆಗಿದೆ. ಹಾಂ.